ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲರಿಗೂ ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ವಿಡಿಯೋದ ಶುರುವಲ್ಲೇ ನಿಮಗೆಲ್ಲರಿಗೂ ಒಂದು ಕನ್ಫರ್ಮೇಷನ್ ಕೊಡುತ್ತಿದ್ದೇನೆ. ಈ ವಿಡಿಯೋದಲ್ಲಿ ತೋರಿಸಿರುವ ಕತೆ ಸೃಷ್ಟಿ ಮಾಡಿರುವ ಕತೆ ಅಲ್ಲ, ಕಾಲ್ಪನಿಕ ಕತೆನೂ ಅಲ್ಲ, ಸಿನಿಮಾ ಕತೆನೂ ಅಲ್ಲ ಮತ್ತು ಗಾಳಿ ಸುದ್ದಿನೂ ಅಲ್ಲ. ಹಂಡ್ರೆಡ್ ಪರ್ಸೆಂಟ್ ನಿಜವಾದ ಸುದ್ದಿ. ನಾನು ಯಾಕೆ ವಿಡಿಯೋದ ಶುರುವಲ್ಲೇ ಈ ಒಂದು ವಿಚಾರವನ್ನು ತೆಗೆದೆ ಅಂತಂದ್ರೆ, ಈ ರೀತಿಯ ಒಂದು ಸುದ್ದಿಯನ್ನು ಜಗತ್ತು ಈಗ ನಂಬಲ್ಲ. ಆದರೆ ಭಾರತ ದೇಶದ ಗುಜರಾತ್ ರಾಜ್ಯದಲ್ಲಿ ಕಣ್ಣು ಮುಂದೆ ನಡೆದ ಈ ಒಂದು ಘಟನೆ ಇದು. ಈ ಸುದ್ದಿ ಬಗ್ಗೆ ಪ್ರಕಟ ಆಗಿರುವ ಸಾಕಷ್ಟು ಅಫಿಷಿಯಲ್ ನ್ಯೂಸ್ ಪೇಪರ್ಗಳ ಆರ್ಟಿಕಲ್ ಲಿಂಕ್ಸ್ ಅನ್ನು ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೇ ಹಾಕಿದ್ದೇನೆ. ಅಷ್ಟೇ ಅಲ್ಲ, ವಿಡಿಯೋದ ಕೊನೆಯಲ್ಲಿ ಆರ್ಟಿಕಲ್ ಲಿಂಕ್ಸ್ ಅನ್ನು ಕೂಡ ನಾನು ಡಿಸ್ಪ್ಲೇ ಮಾಡ್ತೇನೆ. Goli inside hit YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಫೇಸ್ಬುಕ್ ಪೇಜ್ sudheendra explorer ನ ಫಾಲೋ ಮಾಡೋದನ್ನು ಮರೆಯಬೇಡಿ. ಸ್ನೇಹಿತರೆ, ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಗುಜರಾತ್ ರಾಜ್ಯದ ಕಚ್ ನಗರದ ಪಕ್ಕದಲ್ಲೇ ಇರುವ ಪನಾಂಡ್ರು ಹಳ್ಳಿಯಲ್ಲಿರುವ ಲಿಗನೈಟ್ ಮೈನ್ ಭಾರತ ದೇಶದಲ್ಲಿ ಇದು ಪುರಾತನವಾದ ಗಣಿಗಾರಿಕೆಯ ಪ್ರದೇಶ. ಭಾರತ ದೇಶದ ಪುರಾತನ ಗಣಿಗಾರಿಕೆಯಲ್ಲಿ ಇದು ಕೂಡ ಒಂದು. ಈ ಒಂದು ಗಣಿಗಾರಿಕೆ ಆರಂಭ ಆಗಿದ್ದು ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ. ಹಾಗಾಗಿ ಇದು ಪುರಾತನ ಗಣಿಗಾರಿಕೆ ಅಂತಾನೆ ಪ್ರಸಿದ್ಧಿ ಪಡೆದುಕೊಂಡಿದೆ. ಗಣಿಗಾರಿಕೆ ಮಾಡುವಾಗ ಇಡೀ ಪ್ರಪಂಚದಲ್ಲಿ ಯಾರು ಕೂಡ ಊಹೆನೆ ಮಾಡೋದಕ್ಕೆ ಸಾಧ್ಯವಿಲ್ಲದ ರೀತಿಯಲ್ಲಿ ಒಂದು ವಸ್ತು ಮಣ್ಣಿನ ಒಳಗೆ ಕಂಡುಬರುತ್ತೆ. ಸ್ನೇಹಿತರೆ, ಬೆಳಗ್ಗೆ ಸಮಯ ಹನ್ನೊಂದೂವರೆ ಎಂದಿನಂತೆ ಗಣಿಗಾರಿಕೆ ಆರಂಭ ಆಗುತ್ತೆ. ಸಿಬ್ಬಂದಿಗಳು ಗಣಿಗಾರಿಕೆ ಮಾಡುವಾಗ ಏನೋ ಒಂದು ಕಂಡುಬರುತ್ತೆ. ಎದ್ದು ಬಿದ್ದು ಓಡಿ ಹೋಗಿ ಗಣಿಗಾರಿಕೆಯ ಮೇಲಧಿಕಾರಿಗಳಿಗೆ ಇಲ್ಲಿ ಏನೋ ಒಂದು ಇದೆ, ಬೇಗ ಬನ್ನಿ ಅಂತ ಹೇಳುತ್ತಾರೆ. ಸ್ನೇಹಿತರೆ, ಅಧಿಕಾರಿಗಳು ಗಾಬರಿ ಗಾಬರಿಯಿಂದ ಓಡೋಡಿ ಬಂದು ಏನಿದೆ ಅಂತ ನೋಡ್ತಾರೆ. ಗಣಿಗಾರಿಕೆಯ ಸಿಬ್ಬಂದಿಗಳಾಗಿರಬಹುದು, ಗಣಿಗಾರಿಕೆಯ ಅಧಿಕಾರಿಗಳಾಗಿರ್ಬೋದು, ಒಂದು ಕ್ಷಣ ಹೆದರ್ಬಿಡ್ತಾರೆ. ಈ ಗಣಿಗಾರಿಕೆ ಮಣ್ಣಲ್ಲಿ ಕಂಡು ಬಂದಿದ್ದು ಏನು ಗೊತ್ತಾ? ಬರೋಬ್ಬರಿ ಐವತ್ತು ಅಡಿ ಉದ್ದವಾದ ಪಳೆ ಉಳಿಕೆ. ಐವತ್ತು ಅಡಿ ಉದ್ದದ ಒಂದು ಜೀವಿಯ ಮೂಳೆಯ ರೀತಿ ಕಂಡು ಬರುತ್ತಾ ಇರುವ ಪಳೆ ಉಳಿಕೆ. ಬರೋಬ್ಬರಿ ಐವತ್ತು ಅಡಿ ಉದ್ದ ಇರುವ ಒಂದು ಪಳೆಯುಳಿಕೆಯನ್ನು ನೋಡಿದ್ರೆ ಎಂಥವರಿಗಾದ್ರೂ ಭಯ ಆಗುತ್ತೆ. ಗಣಿಗಾರಿಕೆ ಅಧಿಕಾರಿಗಳು ಸಿಬ್ಬಂದಿಗಳಿಗೆ ಹೇಳ್ತಾರೆ, ಇದು ನೋಡೋದಕ್ಕೆ ಸಾಮಾನ್ಯ ಪಳೆಯುಳಿಕೆ ಇದ್ದ ಹಾಗೆ ಇಲ್ಲ, ಈ ವಿಚಾರನ ಗುಜರಾತ್ ಸರ್ಕಾರಕ್ಕೆ ತಿಳಿಸಲೇಬೇಕು ಅಂತ ನಿರ್ಧಾರ ಮಾಡಿ ಮೈನಿಂಗ್ ಮಾಡುವಾಗ ಪುರಾತನವಾದ ಪಳೆಯುಳಿಕೆ ರೀತಿ ಕಂಡು ಬರ್ತಾ ಇದೆ, ದಯವಿಟ್ಟು ಈಗಲೇ ಬಂದು ಪರಿಶೀಲಿಸಿ ಅಂತ ಮೆಸೇಜ್ ಪಾಸ್ ಮಾಡ್ತಾರೆ. ತಕ್ಷಣ ಪೊಲೀಸ್ ಅಧಿಕಾರಿಗಳು ಮತ್ತು ಗುಜರಾತ್ ಪುರಾತತ್ವ ಇಲಾಖೆ ಸ್ಥಳಕ್ಕೆ ಬರ್ತಾರೆ. ಗಣಿ ಮಣ್ಣಲ್ಲಿ ಸಿಕ್ಕ ಮೂಳೆಗಳನ್ನು ಪರಿಶೀಲಿಸ್ತಾರೆ. ಸುಮಾರು ಐವತ್ತು ಅಡಿ ಉದ್ದ ಇರುವ ಒಂದು ಹಳೆಯದಾದ ಜೀವಿಯ ಪಳವುಳಿಕೆ ಅಂತ ಗೊತ್ತಾಗುತ್ತೆ. ಇದನ್ನು ನೋಡಿದ ಪುರಾತತ್ವ ಇಲಾಖೆಯವರು ಕೂಡ ಒಂದು ಕ್ಷಣ ಕನ್ಫ್ಯೂಸ್ ಆಗ್ತಾರೆ. ಯಾಕಪ್ಪ ಅಂತಂದ್ರೆ ಈ ರೀತಿಯ ಒಂದು ಪಳವುಳಿಕೆಯನ್ನು ಅದರಲ್ಲೂ ಇಷ್ಟು ಉದ್ದವಾದ ಪಳವಳಿಕೆಯನ್ನು ತಮ್ಮ ಜೀವಿತ ಅವಧಿಯಲ್ಲೇ ಯಾರು ಕೂಡ ನೋಡಿರಲಿಲ್ಲಂತೆ. ಗಣಿಯಲ್ಲೇ ಈ ಒಂದು ಪಳವಳಿಕೆಗೆ ಪರೀಕ್ಷೆ ಆರಂಭ ಮಾಡ್ತಾರೆ. ಇದು ಮೂಳೆನ ಅಥವಾ ಯಾವುದಾದ್ರೂ ಆರ್ಟಿಫಿಷಿಯಲ್ ವಸ್ತು ಇದ್ದರೂ ಇರಬಹುದು ಅಂತ. ಪರೀಕ್ಷೆ ನಡೆಸಿದ ಮೇಲೆ ಪುರಾತತ್ವ ಇಲಾಖೆಯವರೇ ಶಾಕ್ ಆಗುವಂತಹ ರಿಪೋರ್ಟ್ ಬರುತ್ತೆ. ಸ್ನೇಹಿತರೆ, ರಿಪೋರ್ಟ್ ಅಲ್ಲಿ ಏನಿದೆ ಅಂತ ನೋಡೋದಾದ್ರೆ, ಈ ಗಣಿಗಾರಿಕೆ ಮಣ್ಣಲ್ಲಿ ಇರೋದು ಪುರಾತನವಾದ ಒಂದು ಜೀವಿಯ ಫಾಸಿಲ್. ಲಕ್ಷಾಂತರ ವರ್ಷಗಳ ಹಿಂದೆ ಭಾರತ ದೇಶದ ಪ್ರದೇಶದಲ್ಲಿ ಅತಿ ಉದ್ದವಾದ ಒಂದು ಪ್ರಾಣಿಯ ಮೂಳೆಗಳು. ಲಕ್ಷಾಂತರ ವರ್ಷಗಳಾಗಿರುವ ಕಾರಣ ಈ ಮೂಳೆಗಳು ಕಲ್ಲಿನ ರೂಪ ತಗೊಂಡು ಕಲ್ಲಿನಷ್ಟೇ ಗಟ್ಟಿಯಾಗಿರುತ್ತೆ. ಸ್ನೇಹಿತರೆ, ಸಾಧಾರಣ ಪ್ರಾಣಿ ಮೂಳೆಗೆ ಹೋಲಿಸಿದರೆ ನೂರು ಪಟ್ಟು ಹೆಚ್ಚು ಈ ಫಾಸಿಲ್ ಶಕ್ತಿಶಾಲಿಯಾಗಿರುತ್ತೆ. ನಂತರ ಈ ವಿಜ್ಞಾನಿಗಳು ಐವತ್ತು ಅಡಿ ಉದ್ದವಾದ ಒಂದು ಫಾಸಿಲ್ನ ತಗೊಂಡು ಲ್ಯಾಬ್ಗೆ ಹೋಗಿ ಟೆಸ್ಟಿಂಗ್ ಶುರು ಮಾಡ್ತಾರೆ. ಫಾಸಿಲ್ನ ಟೆಸ್ಟ್ ಮಾಡೋದಕ್ಕೆ ಪುರಾತತ್ವ ಇಲಾಖೆ ಜೊತೆ ಕೈ ಜೋಡಿಸಿದ್ದು ಯಾರು ಗೊತ್ತಾ? I I ಟಿಯ ರೂರ್ಕಿ ವಿಜ್ಞಾನಿಗಳು. ಮೊದಲು ವಿಜ್ಞಾನಿಗಳು ಟೆಸ್ಟ್ ಮಾಡಿದ ಮೇಲೆ ಏನ್ ಅನ್ಕೊಂತಾರಪ್ಪ ಅಂತಂದ್ರೆ, ಇದು ಸಾಧಾರಣ ಫಾಸಿಲ್ ಅಲ್ಲವೇ ಅಲ್ಲ, ಬಹುಶಃ ಪುರಾತನವಾದ ಮೊಸಳೆಯ ಫಾಸಿಲ್ ಇರಬಹುದು ಅಂತ. ಅಷ್ಟೇ ಅಲ್ಲ, ಇದು ಮೊಸಳೆಯ ಫಾಸಿಲ್ ಅಂತ ರಿಪೋರ್ಟ್ ಕೂಡ ರೆಡಿ ಮಾಡಿಬಿಡ್ತಾರೆ. ಆದರೆ ಒಬ್ಬರು ವಿಜ್ಞಾನಿಗಳು ಇದು ಮೊಸಳೆಯ ಫಾಸಿಲ್ ಅಂತ ಒಪ್ಪೋದಕ್ಕೆ ತಯಾರಿರ್ಲಿಲ್ಲ. ಅದಕ್ಕೆ ಅವರು ಏನ್ ಮಾಡ್ತಾರೆ ಅಂತಂದ್ರೆ, ಮೊಸಳೆಯ ಬಗ್ಗೆ ಅಧ್ಯಯನ ಮಾಡಿರುವ ಪುಸ್ತಕಗಳು, ರಿಸರ್ಚ್ ಪೇಪರ್ಸ್ಗಳು, ಅಷ್ಟೇ ಅಲ್ಲ ಈ ಹಿಂದೆ ಸಿಕ್ಕಿರುವ ಮೊಸಳೆಯ ಫಾಸಿಲಿನ ಒಂದು ಇನ್ಫಾರ್ಮೇಶನ್ಗಳನ್ನು ಕೂಡ ಕಲೆ ಹಾಕ್ತಾರೆ. ಇಡೀ ಪ್ರಪಂಚದಲ್ಲಿ ಅತಿ ಉದ್ದವಾದ ಮೊಸಳೆಯ ಒಂದು ಫಾಸಿಲ್ ಪತ್ತೆ ಆಗಿರೋದು ಸೌತ್ ಆಫ್ರಿಕಾದಲ್ಲಿ. ಇದರ ಉದ್ದ ನಲವತ್ತು ಅಡಿ. ಇದರ ಹೆಸರು ಸೂಪರ್ ಕ್ರೋಕ್. ಈ ಸೌತ್ ಆಫ್ರಿಕಾದಲ್ಲಿ ಸಿಕ್ಕ ಫಾಸಿಲ್ ಬರೋಬ್ಬರಿ ನೂರ ಇಪ್ಪತ್ತು ಮಿಲಿಯನ್ ವರ್ಷಗಳ ಹಳೆಯದ್ದು. ಲಕ್ಷಾಂತರ ವರ್ಷಗಳಿಂದ ಪ್ರಪಂಚದಲ್ಲಿರುವ ಎಲ್ಲ ಮೊಸಳೆಗಳ ದೇಹದ ಸ್ಟ್ರಕ್ಚರ್ ಒಂದೇ ರೀತಿ ಇದೆ. ಕ್ರೊಕೊಡೈಲ್ ಫಾಸಿಲ್ಗೂ ಮತ್ತು ಭಾರತ ದೇಶದ ಗಣಿಯಲ್ಲಿ ಸಿಕ್ಕ ಐವತ್ತು ಅಡಿ ಉದ್ದದ ಒಂದು ಫಾಸಿಲ್ಗೂ ಸಂಬಂಧನೇ ಇಲ್ಲ. ಎರಡೂ ಬೇರೆ ಬೇರೆ ರೀತಿ ಇದೆ. ಸ್ನೇಹಿತರೆ, ನಂತರ ಇದು ಹಂಡ್ರೆಡ್ ಪರ್ಸೆಂಟ್ ಮೊಸಳೆಯ ಪಳವಳಿಕೆ ಅಲ್ಲ ಅಂತ ಕನ್ಫರ್ಮ್ ಆಗುತ್ತೆ. ನಂತರ ವಿಜ್ಞಾನಿಗಳು ಈ ಐವತ್ತು ಅಡಿ ಹೆಚ್ಚು ಉದ್ದ ಇರುವ ಫಾಸಿಲ್ ಎಷ್ಟು ಹಳೆಯದ್ದು ಅಂತ ಪರೀಕ್ಷಿಸ್ತಾರೆ. ಇದು ನಲವತ್ತೇಳು ಮಿಲಿಯನ್ ವರ್ಷಗಳ ಹಳೆಯದ್ದು ಅಂತ ತಿಳಿಯುತ್ತೆ. ನಲವತ್ತೇಳು ಮಿಲಿಯನ್ ವರ್ಷಗಳು ಅಂದರೆ ಬರೋಬ್ಬರಿ ನಾಲ್ಕು ಕೋಟಿ ಎಪ್ಪತ್ತು ಲಕ್ಷ ವರ್ಷಗಳ ಹಿಂದಿನದ್ದು. ಎಸ್, ನೀವು ಕರೆಕ್ಟಾಗಿ ಕೇಳಿಸಿಕೊಂಡಿದ್ದೀರಾ. ನಾಲ್ಕು ಕೋಟಿ ಎಪ್ಪತ್ತು ವರ್ಷಗಳ ಹಿಂದೆ ಭಾರತ ದೇಶದಲ್ಲಿ ಇದ್ದ ಅತಿ ಉದ್ದವಾದ ಒಂದು ಪ್ರಾಣಿಯ ಪಳವಳಿಕೆ ಸಿಕ್ಕಿರೋದು ಎಂದು ಗೊತ್ತಾಗುತ್ತೆ. ಸ್ನೇಹಿತರೆ, ನಾಲ್ಕು ಕೋಟಿ ಎಪ್ಪತ್ತು ಲಕ್ಷ ವರ್ಷಗಳ ಹಿಂದೆ ಭಾರತ ದೇಶದಲ್ಲಿ ಇದ್ದ ಅತಿ ಉದ್ದವಾದ ಪ್ರಾಣಿಯ ಹುಡುಕಾಟದಲ್ಲಿ ಇದ್ದಾಗ ವಿಜ್ಞಾನಿಗಳಿಗೆ ಪುರಾವೆ ಪುರಾಣಗಳಲ್ಲಿ ಸಿಕ್ಕ ಉತ್ತರ ಒಂದೇ ಒಂದು, ಅದು ಹಾವುಗಳ ರಾಜ, ಸರ್ಪಗಳ ಮಹಾರಾಜ ವಾಸುಕಿ ಅಂತ. ಒಂದಿಷ್ಟು ಪುರಾವೆ ಪುರಾಣಗಳ ಪುಸ್ತಕದಲ್ಲಿ ಉಲ್ಲೇಖ ಆಗಿರುವ ಪ್ರಕಾರ ವಾಸುಕಿ ಹಾವಿನ ಉದ್ದ ಬರೋಬ್ಬರಿ ಐವತ್ತು ಅಡಿಗೂ ಹೆಚ್ಚಿತ್ತು ಅಂತ.
ಸಾಕಷ್ಟು ಪುರಾತನ ಕಥೆಗಳಲ್ಲಿ ವಾಸುಕಿ ಹಾವು ಪ್ರಪಂಚದಲ್ಲಿಯೇ ಅತ್ಯಂತ ಉದ್ದವಾದ ಹಾವು ಅಂತ ಉಲ್ಲೇಖಿಸಲಾಗಿದೆ. ನಂತರ ವಿಜ್ಞಾನಿಗಳು ಸೈಂಟಿಫಿಕ್ ಮತ್ತು ಸ್ಪಿರಿಚುವಲ್ ಎರಡನ್ನು ಆಧಾರವಾಗಿಟ್ಕೊಂಡು ಸುಮಾರು ವರ್ಷಗಳ ಕಾಲ ನಿರಂತರವಾಗಿ ಇನ್ವೆಸ್ಟಿಗೇಷನ್ ಮಾಡಿ ಗಣಿಗಾರಿಕೆ ಮಣ್ಣಲ್ಲಿ ಸಿಕ್ಕ ಐವತ್ತು ಅಡಿ ಉದ್ದವಾದ ಫಾಸಿಲ್ ಹಾವಿನ ಫಾಸಿಲ್ ಅಂತ ದೃಢಪಡಿಸ್ತಾರೆ. ಮತ್ತು ಈ ಒಂದು ಫಾಸಿಲ್ಗೆ ವಿಜ್ಞಾನಿಗಳೇ ಹೆಸರಿಡ್ತಾರೆ. ಅದೇನಪ್ಪಾ ಅಂತಂದ್ರೆ ವಾಸುಕಿ ಇಂಡಿಕಸ್. ವಾಸುಕಿ ಹಾವುಗಳ ರಾಜ. ಇಂಡಿಕಸ್ ಅಂದ್ರೆ ಏನು? ನಿಮ್ಮ ತಲೆಯಲ್ಲಿ ಈ ಒಂದು ಪ್ರಶ್ನೆ ಈಗ ಓಡ್ತಾ ಇರುತ್ತೆ. ಇಂಡಿಕಸ್ ಅರ್ಥ ಏನಪ್ಪಾ ಅಂತಂದ್ರೆ ಲಕ್ಷಾಂತರ ವರ್ಷಗಳ ಹಿಂದೆ ಭೂಮಿ ಮೇಲೆ ಜೀವಿಸುತ್ತಾ ಇದ್ದ ಪ್ರಾಣಿ ಪಕ್ಷಿಯ ಒಂದು ಫಾಸಿಲ್ ಸಿಕ್ಕರೆ, ಈ ಫಾಸಿಲ್ ಪರೀಕ್ಷೆಯಲ್ಲಿ ಪ್ರಾಣಿ ಪಕ್ಷಿಯ ಮೂಲ ಭಾರತ ದೇಶದ್ದು ಅಂತ ದೃಢ ಆದರೆ ಇದಕ್ಕೆ ಒಂದು ಕೋಡ್ ವರ್ಡ್ ಇಂಡಿಕಸ್ ಅಂತಾರೆ. ಇಂಡಿಕಸ್ ಎಂಬುವ ಪದ ಭಾರತ ದೇಶದಲ್ಲಿ ಹುಟ್ಟಿದ್ದು ಎಂಬುದನ್ನು ಸೂಚಿಸುತ್ತದೆ. ವಾಸುಕಿ ಇಂಡಿಕಸ್ ಇದು ಅಫಿಷಿಯಲ್ ಆಗಿ ಭಾರತ ದೇಶದ್ದು ಎಂದು ಪ್ರತಿನಿಧಿಸುತ್ತೆ. ನೂರಾರು ವರ್ಷಗಳಿಂದ ಭಾರತೀಯರು ನಮ್ಮ ದೇಶದಲ್ಲಿ ವಾಸುಕಿ ಎಂಬುವ ಉದ್ದವಾದ ಹಾವು ಇತ್ತು ಅಂತ ಸಾಕಷ್ಟು ಬಾರಿ ಹೇಳುತ್ತಾ ಇದ್ರು. ಇಡೀ ಪ್ರಪಂಚ ಇದನ್ನು ನೋಡಿ ನಗ್ತಾ ಇತ್ತು. ಸಾಕಷ್ಟು ಬಾರಿ ಬೇರೆ ದೇಶದವರು ವಾಸುಕಿ ಹಾವಿನ ವಿಚಾರ ತೆಗೆದು ನಮ್ಮನ್ನು ಅಣಗಿಸುತ್ತಾ ಇದ್ರು, ನಗ್ತಾ ಇದ್ರು. ಆದರೆ ಈಗ ಭಾರತ ದೇಶದಲ್ಲಿ ಅಫಿಷಿಯಲ್ ಆಗಿ ವಾಸುಕಿ ಹಾವಿನ ಫಾಸಿಲ್ ಸಿಕ್ಕಿದೆ. ಯಾವಾಗ ವಾಸುಕಿ ಹಾವಿನ ಫಾಸಿಲ್ ಸಿಕ್ಕಿರೋದು ಇಡೀ ಪ್ರಪಂಚಕ್ಕೆ ಗೊತ್ತಾಯ್ತೋ, ನಮ್ಮನ್ನು ನೋಡಿ ನಕ್ಕವರು ಅಡ್ರೆಸ್ ಇಲ್ಲದ ಹಾಗೆ ಕಣ್ಮರೆಯಾಗಿದ್ದಾರೆ. ಎಲ್ಲರೂ ಗಪ್ಚುಪ್, ಯಾರು ಕೂಡ ತುಟಿಕ್ ಪಿಟಿಕ್ ಅಂತ ಇಲ್ಲ. ಸಾಕಷ್ಟು ದೇಶಗಳು ವಾಸುಕಿ ಹಾವಿನ ಫಾಸಿಲ್ ಬಗ್ಗೆ ಮಾತನಾಡೋದಕ್ಕೆ ಮುಖ ಇಲ್ಲ, ನಮ್ಮ ದೇಶದ ಮುಂದೆ ಸೋತು ಹೋಗಿದ್ದಾರೆ. ವೀಕ್ಷಕ ಬಂಧುಗಳೇ, ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ವಾಸುಕಿ ಹಾವನ್ನು ನಾಗಲೋಕದ ಮಹಾರಾಜ ಅಂತಾನೆ ಕರೆಯಲಾಗುತ್ತೆ. ಅಷ್ಟೇ ಅಲ್ಲ, ಶಿವ ಪರಮಾತ್ಮನ ಕುತ್ತಿಗೆಯಲ್ಲಿ ದೈವಿಕ ಆಭರಣವಾಗಿ ಸುತ್ತಿಕೊಂಡಿದ್ದು ಇದೇ ವಾಸುಕಿ ಹಾವು. ಅಷ್ಟೇ ಅಲ್ಲ, ಪುರಾತನ ಕತೆಗಳಲ್ಲಿ ಒಂದು ಪ್ರಸಿದ್ಧವಾದ ಕತೆ ಸಮುದ್ರ ಮಂಥನ. ಸಮುದ್ರ ಮಂಥನಕ್ಕೆ ಬಂದಿದ್ದು ಕೂಡ ಇದೇ ಹಾವು. ವಿಜ್ಞಾನಿಗಳ ತಂಡ ಒಂದು ನಿಮಿಷವೂ ವ್ಯರ್ಥ ಮಾಡದೆ ಈ ಫಾಸಿಲ್ ಮೇಲೆ ಅಧ್ಯಯನ ಮಾಡುತ್ತಲೇ ಇದ್ದಾರೆ. ವಿಜ್ಞಾನಿಗಳ ಅಧ್ಯಯನದ ಪ್ರಕಾರ ವಾಸುಕಿ ಹಾವಿನ ಒಂದಿಷ್ಟು ಮಾಹಿತಿ ಹೊರಬಂದಿದೆ. ವಾಸುಕಿ ಹಾವು ಐವತ್ತು ಅಡಿಗೂ ಹೆಚ್ಚು ಉದ್ದ ಹಾವು. ಇದರ ತೂಕ ಏನಿಲ್ಲ ಅಂತಂದ್ರೂ ಮಿನಿಮಮ್ ಒಂದು ಮೆಟ್ರಿಕ್ ಟನ್ ತೂಕ ಇರುತ್ತೆ. ಒಂದು ಮೆಟ್ರಿಕ್ ಟನ್ ತೂಕ ಅಂದರೆ ಬರೋಬ್ಬರಿ ಒಂದು ಸಾವಿರ ಕೆಜಿ ತೂಕ. ಇನ್ನೊಂದು ಶಾಕ್ ಆಗುವಂತಹ ವಿಚಾರ ಏನಪ್ಪಾ ಅಂತಂದ್ರೆ ವಾಸುಕಿ ಹಾವಿನ ಚರ್ಮ. ಈ ವಾಸುಕಿ ಹಾವಿನ ಚರ್ಮ ಎಷ್ಟು ದಪ್ಪ ಇರುತ್ತೆ ಗೊತ್ತಾ? ಬರೋಬ್ಬರಿ ಒಂದೂವರೆಯಿಂದ ಎರಡು ಅಡಿಗಳಷ್ಟು ದಪ್ಪ. ಅಷ್ಟಲ್ಲದೆ ಬಂಡೆ ಕಲ್ಲಿಗಿಂತ ನೂರು ಪಟ್ಟು ಹೆಚ್ಚು ಶಕ್ತಿಶಾಲಿಯಾಗಿರುತ್ತೆ ವಾಸುಕಿ ಹಾವಿನ ಚರ್ಮ. ವಾಸುಕಿ ಹಾವು ಪ್ರಪಂಚದಲ್ಲಿಯೇ ಅತ್ಯಂತ ವಿಷಕಾರಿ ಹಾವು ಕೂಡ ಹೌದು. ಒಂದು ಸಲ ವಾಸುಕಿ ಹಾವು ವಿಷ ಹೊರಗಡೆ ಹಾಕಿದ್ರೆ ಇಡೀ ಪ್ರಪಂಚವೇ ವಿಷದಲ್ಲಿ ಮುಳುಗುತ್ತೆ ಅಂತ ವಿಜ್ಞಾನಿಗಳು ಹೇಳ್ತಾರೆ. ನಿಮಗೆಲ್ಲರಿಗೂ ಒಂದು ಆಶ್ಚರ್ಯ ಪಡಿಸುವಂತಹ ವಿಚಾರ ಏನಪ್ಪಾ ಅಂತಂದ್ರೆ, ವಿಜ್ಞಾನಿಗಳು ತ್ರೀ ಡಿ ಮ್ಯಾಪಿಂಗ್ ಮೂಲಕ ಡಿಜಿಟಲ್ ತಂತ್ರಜ್ಞಾನವನ್ನು ಬಳಸಿಕೊಂಡು ಈ ವಾಸುಕಿ ಹಾವಿನ ಮರುಸೃಷ್ಟಿ ಮಾಡ್ತಾ ಇದ್ದಾರಂತೆ.
ಆಗಿನ ಸಮಯದಲ್ಲಿ ವಾಸುಕಿ ಹಾವು ಎಲ್ಲಿತ್ತು, ಹೇಗಿತ್ತು, ಭಾರತ ದೇಶದಲ್ಲಿ ಎಲ್ಲೆಲ್ಲಿ ಈ ಹಾವು ಚಲಿಸಿದೆ, ವಾಸುಕಿ ಹಾವಿನ ದಿನನಿತ್ಯದ ಚಟುವಟಿಕೆಗಳು ಏನಾಗಿತ್ತು ಎಂಬುದನ್ನು ಗಮನಿಸ್ತಾರಂತೆ. ಇದ್ರ ಜೊತೆ ವಾಸುಕಿ ಹಾವಿನ ತ್ರೀ ಡಿ ಮಾಡೆಲಿಂಗ್ ಮತ್ತು ಅನಿಮೇಷನ್ ಅನ್ನು ಕೂಡ ಸೃಷ್ಟಿ ಮಾಡುತ್ತಾ ಇದ್ದಾರೆ. ಸುಮಾರು ನಾಲ್ಕು ಕೋಟಿ ವರ್ಷಗಳ ಹಿಂದೆ ಭಾರತ ದೇಶಾದ್ಯಂತ ಇದ್ದದ್ದು ಕೇವಲ ಕಾಡು, ಕಾಡು ಪ್ರಾಣಿಗಳು ಮತ್ತು ದೇವಾನು ದೇವತೆಗಳು ಮಾತ್ರ. ಅಂತ ಸಮಯದಲ್ಲಿ ಕಾಡಿನಲ್ಲಿ ಈ ಹಾವು ಹೇಗೆ ಚಲಿಸುತ್ತಾ ಇತ್ತು ಅಂತ ನೋಡೋದಕ್ಕೆ ತ್ರೀ ಡಿ ಮಾಡೆಲಿಂಗ್ ಮತ್ತು ಗ್ರಾಫಿಕ್ಸ್ ಅನ್ನು ತಯಾರಿಸುತ್ತಾ ಇದ್ದಾರೆ. ಇವೆಲ್ಲ ಹೊಸ ಹೊಸ ಆವಿಷ್ಕಾರಗಳು ಸದ್ಯದಲ್ಲೇ ಹೊರಬರಲಿದೆ. ಸಿಂಪಲ್ ಆಗಿ ಹೇಳಬೇಕು ಅಂತಂದ್ರೆ, ಈಗ ಸಿಕ್ಕಿರುವ ವಾಸುಕಿ ಹಾವಿನ ಫಾಸಿಲಿಂದ ಜೀವಂತ ವಾಸುಕಿ ಹಾವನ್ನು ಗ್ರಾಫಿಕ್ಸ್ ಮೂಲಕ ಹೊರತರುವ ಪ್ರಯತ್ನದಲ್ಲಿ ವಿಜ್ಞಾನಿಗಳು ಇದ್ದಾರೆ. ಸ್ನೇಹಿತರೆ, ಎಲ್ಲರಿಗೂ ಒಂದು ಪ್ರಶ್ನೆ ಹುಟ್ಟೋದು ಏನಪ್ಪಾ ಅಂತಂದ್ರೆ, ವಾಸುಕಿ ಹಾವು ಇಮ್ಮಾರ್ಟಲ್, ವಾಸುಕಿ ಹಾವಿಗೆ ಸಾವಿಲ್ಲ. ವಾಸುಕಿ ಹಾವಿಗೆ ಸಾವೇ ಇಲ್ಲ ಅಂದ ಮೇಲೆ ಪಳವಳಿಕೆಗಳು ಹೇಗೆ ಸಿಗುತ್ತೆ ಅಂತ. ಸ್ನೇಹಿತರೆ, ಈ ವಿಚಾರ ಗೊತ್ತಿರಲಿ, ಭೂಮಿ ಮೇಲೆ ಎಂಟು ಚಿರಂಜೀವಿಗಳಿದ್ದಾರೆ. ಅಶ್ವತ್ಥಾಮ, ಮಹಾಬಲಿ, ವೇದ ವೈಶಾಚಾರ್ಯರು, ಹನುಮಂತ ದೇವರು, ವಿಭೀಷಣ, ಕೃಪಾಚಾರ್ಯ, ಪರಶುರಾಮ ಮತ್ತು ಮಾರ್ಕಂಡೇಯ. ಇವರೆಲ್ಲರೂ ಚಿರಂಜೀವಿಗಳು, ಈಗಲೂ ಕೂಡ ಭೂಮಿ ಮೇಲೆ ನೆಲೆಸಿದ್ದಾರೆ. ಆದರೆ ವಾಸುಕಿ ಹಾವು ಚಿರಂಜೀವಿ ಅಲ್ಲ. ವಾಸುಕಿ ಹಾವನ್ನು ಎಟರ್ನಲ್ ಅಂತಾರೆ. ದೇಹಕ್ಕೆ ಸಾವು ಬರುತ್ತೆ, ಆದರೆ ಆತ್ಮಕ್ಕೆ ಅಲ್ಲ. ಮಿಲಿಯನ್ ವರ್ಷಗಳ ಹಿಂದೆ ವಾಸುಕಿ ಹಾವು ತನ್ನ ಹಾವಿನ ಶರೀರವನ್ನು ತೊರೆದು ಬೇರೆ ಕಡೆ ಜೀವಿಸುತ್ತಾ ಇದ್ದಾರೆ. ಈಗಲೂ ಕೂಡ ಭೂಮಿಯಲ್ಲಿ ವಾಸುಕಿ ದೇವರು ಜೀವಿಸುತ್ತಾ ಇದ್ದಾರೆ. ಆದರೆ ಬೇರೆ ರೂಪದಲ್ಲಿ ಇರಬಹುದು, ಬೇರೆ ಹಾವಿನ ರೂಪದಲ್ಲಿ ಕೂಡ ಇರಬಹುದು. ಶರೀರಕ್ಕೆ ಸಾವಿದೆ, ಆದರೆ ಆತ್ಮಕ್ಕೆ ಅಲ್ಲವೇ ಅಲ್ಲ. ಕೋಟ್ಯಾಂತರ ವರ್ಷಗಳ ಹಿಂದೆ ವಾಸುಕಿ ದೇವರು ಹಾವಿನ ರೂಪವನ್ನು ತೊರೆದು ಬೇರೆ ಕಡೆ ಹೋಗಿದ್ದಾರೆ. ಹಾವಿನ ಶರೀರ ಫಾಸಿಲ್ ಆಗಿ ಬದಲಾಗಿದೆ, ವಿಜ್ಞಾನಿಗಳಿಗೆ ಸಿಕ್ಕಿದೆ. ಇಡೀ ಪ್ರಪಂಚಕ್ಕೆ ವಾಸುಕಿ ಹಾವು ಭಾರತ ದೇಶದಲ್ಲಿ ಇತ್ತು ಎಂಬುವ ಸತ್ಯ ಬೆಳಕಿಗೆ ಬಂದಿದೆ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಖಂಡಿತ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ. ಮತ್ತು ಫೇಸ್ಬುಕ್ ಪೇಜ್ sudheendra explorer ನ ಫಾಲೋ ಮಾಡೋದನ್ನ ಮರೆಯಬೇಡಿ.